ರೇಣುಕಾಸ್ವಾಮಿ ರಕ್ತ ಕುಡಿದಂತ ದುರುಳರ ಒಂದೊಂದೇ ಕಹಾನಿಗಳು ಬಯಲಾಗ್ತಾ ಇದೆ. ಪಟ್ಟಣಗೆರೆ ಶೆಡ್ನಲ್ಲಿ ಕೊಲೆ ಮಾಡಿ ಕೇಕೆ ಹಾಕ್ತಂತವರ ಕ್ರೌರ್ಯ ಮರಣೋತ್ತರ ಪರೀಕ್ಷಾ ವರದಿಯಿಂದ ಬಯಲಾಗಿದ್ದು ಎಂಥವರನ್ನು ಬೆಚ್ಚಿ ಬೀಳಿಸುವಂತಿದೆ.
ಭೀಭತ್ಸ್ಯ, ಭಯಾನಕ, ಎದೆ ನಡುಗಿಸುವಂತ ಕೃತ್ಯ. ಒಂದೊಂದು ಚಿತ್ರಹಿಂಸೆಯನ್ನ ಕೇಳಿದ್ರೆ ಇವರೇನ್ ಮನುಷ್ಯರೋ ರಾಕ್ಷಸರೋ ಅನ್ನೋ ಆಕ್ರೋಶದ ಅನಿಸಿಕೆ. ಶಿವಶಿವ ಇದೇನಪ್ಪ ಅನ್ನುವಷ್ಟರ ಮಟ್ಟಿಗಿದೆ ಕೊಲೆಯ ಕಹಾನಿ. ಯಾಕಂದ್ರೆ ರೇಣುಕಾಸ್ವಾಮಿ ಮರಣೋತ್ತರ ಪರೀಕ್ಷಾ ವರದಿ ಬಹಿರಂಗವಾಗಿದ್ದು ಡಿ ಗ್ಯಾಂಗ್ ಕ್ರೌರ್ಯ ಅದೆಷ್ಟಿತ್ತು ಅನ್ನೋದನ್ನ ಒಂದೊಂದಾಗಿ ಸಾರಿ ಸಾರಿ ಹೇಳ್ತಿದೆ. ಬೀಭತ್ಸ್ಯವಾಗಿ ರೇಣುಕಾಸ್ವಾಮಿ ಕೊಲೆ ಮಾಡಿದ ಡಿ ಗ್ಯಾಂಗ್. ಮರಣೋತ್ತರ ವರದಿಯಲ್ಲಿ ಡಿ ಗ್ಯಾಂಗ್ ರಕ್ಕಸ ಕೃತ್ಯ ಬಯಲು. ಹೊಟ್ಟೆ ಉರಿಯುತ್ತೆ. ಡಿ ಗ್ಯಾಂಗ್ ಕ್ರೌರ್ಯ ನೆನಪಿಸ್ಕೊಂಡ್ರೆ ರಕ್ತ ಕುದಿಯುತ್ತೆ. ಮಾಡಿದ ಒಂದೇ ಒಂದು ತಪ್ಪಿಗೆ ಅದೆಂಥ ಶಿಕ್ಷೆ ಅನ್ನೋ ಆಕ್ರೋಶದ ಪ್ರಶ್ನೆಯೂ ಶುರುವಾಗುತ್ತೆ ನೋಡಿ. ರೇಣುಕಾಸ್ವಾಮಿ ಕಥೆ ಮುಗಿಸಿ ಖಾಕಿ ಬಲೆಗೆ ಡಿ ಗ್ಯಾಂಗ್ ಬಿದ್ದಿದ್ರೆ ಇತ್ತ ಮರಣೋತ್ತರ ಪರೀಕ್ಷಾ ವರದಿ ಪ್ರಕರಣದ ತೀವ್ರತೆಗೆ ಇನ್ನಷ್ಟು ಪುಷ್ಟಿ ಕೊಡುವಂತಿದೆ. ಹಾಗಾದ್ರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ಏನಿದೆ ಅನ್ನೋದನ್ನ ನೋಡೋದಾದ್ರೆ, ರೇಣುಕಾಸ್ವಾಮಿ ದೇಹದ ಮೂವತ್ನಾಲ್ಕು ಕಡೆ ಗಂಭೀರ ಗಾಯ ಆಗಿದೆಯಂತೆ. ಇಷ್ಟೇ ಅಲ್ಲ, ಪಕ್ಕೆಲುಬು ಮುರಿದು ಶ್ವಾಸಕೋಶಕ್ಕೆ ಮೂಳೆ ಚುಚ್ಚಿಕೊಂಡಿದೆ. ರೇಣುಕಾಸ್ವಾಮಿಗೆ ವಿದ್ಯುತ್ ಶಾಕ್ ನೀಡಿರೋದು ಬಹಿರಂಗವಾಗಿದ್ದು, ಕಾಲಿನಿಂದ ರೇಣುಕಾಸ್ವಾಮಿ ಎದೆಗೆ ಆರೋಪಿಗಳು ಒದ್ದಿದ್ದಾರೆ. ಆರೋಪಿಗಳ ಹೊಡೆತಕ್ಕೆ ದೇಹದ ಹಲವೆಡೆ ರಕ್ತ ಹೆಪ್ಪುಗಟ್ಟಿರೋದು ಗೊತ್ತಾಗಿದೆ. ಹಾಗೆ ಮರ್ಮಾಂಗಕ್ಕೂ ಬಲವಾದ ಪೆಟ್ಟು ಬಿದ್ದಿದೆ ಅನ್ನೋದು ಕೂಡ ವರದಿಯಲ್ಲಿ ಉಲ್ಲೇಖವಾಗಿದೆ. ಎಲೆಕ್ಟ್ರಿಕಲ್ ಡಿವೈಸ್ನಿಂದ ರೇಣುಕಾಗೆ ಶಾಕ್ ಕೊಟ್ಟಿದ್ದ ಡಿ ಗ್ಯಾಂಗ್. ರೇಣುಕಾಸ್ವಾಮಿ ದೇಹದ ಮೇಲೆ ಸುಟ್ಟ ಗಾಯಗಳು ಪತ್ತೆಯಾಗಿವೆ. ಈ ಗಾಯದ ಹಿಂದಿನ ರಹಸ್ಯ ಕೆದಕಿದಾಗ ಎಲೆಕ್ಟ್ರಿಕ್ ಡಿವೈಸ್ನಿಂದ ಶಾಕ್ ಕೊಟ್ಟಿರೋದು ಬಯಲಾಗಿದೆ. ರೇಣುಕಾಸ್ವಾಮಿಗೆ ಐದನೇ ಆರೋಪಿ ನಂದೀಶ್ ಹಾಗೂ ಹದಿನಾಲ್ಕನೇ ಆರೋಪಿ ಪ್ರದೋಷ್ ಶಾಕ್ ಕೊಟ್ಟಿದ್ದಾರಂತೆ. ಇದೇ ಮಾಹಿತಿಯನ್ನ ಎಸ್ಪಿಪಿ ನಿನ್ನೆ ಕೋರ್ಟ್ಗೆ ತಿಳಿಸಿದ್ರು. ಮತ್ತೊಂದು ಶಾಕಿಂಗ್ ಸಂಗತಿ ಅಂದ್ರೆ ರೇಣುಕಾಸ್ವಾಮಿ ಮರ್ಮಾಂಗಕ್ಕೆ ಕರೆಂಟ್ ಶಾಕ್ ಕೊಟ್ಟು ಸಾಯಿಸಿರೋ ಆರೋಪವೂ ಕೇಳಿಬಂದಿದೆ. ಎರಡನೇ ಆರೋಪಿ ದರ್ಶನ್ ಸಮ್ಮುಖದಲ್ಲೇ ಮರ್ಮಾಂಗಕ್ಕೆ ಕರೆಂಟ್ ಶಾಕ್ ಕೊಟ್ಟು ಸಾಯಿಸಿರೋ ಬಗ್ಗೆ ಪೊಲೀಸರಿಗೆ ಅನುಮಾನವಿದೆ. ಹೀಗಾಗಿ ಎಲೆಕ್ಟ್ರಿಕ್ ಡಿವೈಸ್ಗಾಗಿ ಪೊಲೀಸರು ತಲಾಶ್ ನಡೆಸ್ತಿದ್ದಾರೆ.
ನಾಳೆ ಡಾಕ್ಟರ್ ಯಾರು ಪೋಸ್ಟ್ ಮಾರ್ಟಮ್ ಮಾಡಿದ್ದಾರೆ, ಅವರಿಗೆ ಗಾಯಗಳು ಯಾವ್ಯಾವ್ದು ರೀತಿನಲ್ಲಿ ಆಗಿದೆ, ಅದು ಯಾವ್ಯಾವ ವಸ್ತುಗಳಿಂದ ಆಗಿರ್ಬೋದು ಅಂತ ಒಂದು ಒಪಿನಿಯನ್ ಪೊಲೀಸ್ ತಗೊಳ್ಳೇಬೇಕಾಗತ್ತೆ.
Correct correct.
ಹಾ ಹಾ
ಸೊ ಆ ವೆಪನ್ ನ ತೋರಿಸ್ಬಿಟ್ಟು which are the injuries, ಈಗ ನೀವೇನ್ ಹೇಳ್ತೀರಿ ಮೂವತ್ನಾಲ್ಕು ಗಾಯಗಳು ಅಂತ ಹೇಳ್ತೀರಿ.
ಹ್ಮ್ ಹ್ಮ್ ಹ್ಮ್
ಆ ಮೂವತ್ನಾಲ್ಕು ಗಾಯಗಳಲ್ಲಿ ಬೆಲ್ಟಿಂದ ಆಗಿರ್ತಕ್ಕಂಥ ಗಾಯಗಳು ಎಷ್ಟು, ಸುಟ್ಟಿರೋ ಗಾಯಗಳು ಎಷ್ಟು, ಆ ಸುಟ್ಟಿರೋದಕ್ಕೆ ಗಾಯಗಳಿಗೆ ಏನೇನು ಏನು ವಸ್ತು ಉಪಯೋಗಿದ್ದಾರೆ ಅದನ್ನು ತೋರಿಸ್ತಾರೆ.
ಓಕೆ ಹಾ ಎಸ್
ಪ್ಲಸ್ ಈ ಚಪ್ಪಲಿಂದ ಹೊಡೆದಾಗ ಏನಾದ್ರು ಅದರಿಂದ ಏನಾದ್ರು ಗಾಯ ಆಗಿದೆಯೋ ಇಲ್ವೋ, ಆದ್ರೂ ಯಾವ ರೀತಿ ಗಾಯ, this are all further line of investigation and expert opinion.
ಹ್ಮ್ ಹ್ಮ್ ಹ್ಮ್.
ಇದನ್ನ ನಾವು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಬೇಕಾಗ್ತದೆ.
ಸಾಕ್ಷ್ಯಗಳಿಂದಲೇ ಹೆಜ್ಜೆ ಹೆಜ್ಜೆಗೂ ದರ್ಶನ್ಗೆ ಕಾನೂನು ಕಂಟಕ. ಅಂದಹಾಗೆ ಪ್ರಕರಣ ಸಂಬಂಧ ಪೊಲೀಸರು ಮೊನ್ನೆ ರಾತ್ರಿ ದರ್ಶನ್ ಅನ್ನ ಕರೆದೊಯ್ದು ಆರ್ ಆರ್ ನಗರ ನಿವಾಸದಲ್ಲಿ ಸ್ಥಳ ಮಹಜರ್ ಮಾಡಿದ್ರು. ಈ ವೇಳೆ ದರ್ಶನ್ ಬಟ್ಟೆ, ಒಳ ಉಡುಪು, ಟೂತ್ ಬ್ರಷ್ ಸೇರಿ ಹಲವು ವಸ್ತುಗಳನ್ನ ಸಂಗ್ರಹ ಮಾಡಿದ್ರು. ಮನೆಯಲ್ಲಿ ತೊಳಿದೇ ಇರೋ ಬಟ್ಟೆಗಳನ್ನು ಕೂಡ ಸೀಸ್ ಮಾಡಿದ್ರು. ಹೀಗಾಗಿ ಇದೇ ಬಟ್ಟೆಗಳು ಕೇಸ್ನಲ್ಲಿ ಪ್ರಮುಖ ಸಾಕ್ಷಿಯಾಗುವ ಸಾಧ್ಯತೆ ಇದೆ. ರೇಣುಕಾಸ್ವಾಮಿ ಮೇಲೆ ಮೊದಲು ಹಲ್ಲೆ ಮಾಡಿದ್ದೇ Pavithra Gowda. ಆರೋಪಿಗಳ ವಿಚಾರಣೆಯಲ್ಲಿ ಮತ್ತಷ್ಟು ಬೆಚ್ಚಿ ಬೀಳಿಸುವಂತ ಅಂಶಗಳು ಪತ್ತೆಯಾಗಿವೆ. ಅವೇನು ಅಂದ್ರೆ, ಜೂನ್ ಎಂಟರಂದು ಪಟ್ಟಣಗೆರೆ ಶೆಡ್ಗೆ ರೇಣುಕಾಸ್ವಾಮಿಯನ್ನ ಕರ್ತಂದಿದ್ದಾಗ ದರ್ಶನ್ ಜೊತೆಗೆ ಶೆಡ್ಗೆ ಬಂದಿದ್ದ Pavithra Gowda ಮೊದಲು ಹಲ್ಲೆ ಮಾಡಿದ್ಲಂತೆ. ಅಶ್ಲೀಲ ಮೆಸೇಜ್ ಮಾಡಿದ್ದಕ್ಕೆ ಚಪ್ಪಲಿಯಿಂದ ಹೊಡೆದು ಸೇಡು ತೀರಿಸಿಕೊಂಡಿದ್ಲಂತೆ. ಇದೇ ಕಾರಣಕ್ಕೆ ಪೊಲೀಸರು ಹಾಗೂ ವಿಧಿವಿಜ್ಞಾನ ತಂಡ ಆರ್ ಆರ್ ನಗರದ Pavithra Gowda ನಿವಾಸಕ್ಕೆ ತೆರಳಿ ಮಹಜರ್ ಮಾಡಿದ್ದಾರೆ. ಯಾಕಂದ್ರೆ ಕೊಲೆ ನಡೆದ ಬಳಿಕ ನೇರವಾಗಿ Pavithra Gowda ಮನೆಗೆ ಧಾವಿಸಿದ್ರಿಂದ ಒಂದಿಷ್ಟು ಸಾಕ್ಷ್ಯಗಳು ಸಿಗಬಹುದೇನೋ ಅನ್ನೋ ಕಾರಣಕ್ಕೆ ಮಹಜರ್ ನಡೆಸಿದ್ದಾರೆ. Pavithra Gowda ಜೊತೆ ಪವನ್ ಕೂಡ ಬಂದಿದ್ದಾನೆ. ಪ್ರಕರಣದ ಮೂರನೇ ಆರೋಪಿಯಾಗಿರುವ ಪವನ್ ರೇಣುಕಾ ಅಶ್ಲೀಲ ಮೆಸೇಜ್ ಕತೆಗಳನ್ನ ದರ್ಶನ್ಗೆ ಮುಟ್ಟಿಸಿದ್ದ. ಅದೇನೇ ಹೇಳಿ, ರೇಣುಕಾಸ್ವಾಮಿ ಕಥೆ ಮುಗಿಸಿದವರಿಗೆ ಕಾನೂನು ಕುಣಿಕೆ ಕ್ಷಣ ಕ್ಷಣಕ್ಕೂ ಬಿಗಿಯಾಗ್ತಲೇ ಇದೆ. ವಿಚಾರಣೆ ವೇಳೆ ಹಾಗೂ ಮರಣೋತ್ತರ ಪರೀಕ್ಷೆಯಲ್ಲಿ ಸ್ಫೋಟಕ ಅಂಶಗಳು ಪತ್ತೆಯಾಗಿದ್ದು ಆರೋಪಿಗಳಿಗೆ ಇನ್ನಷ್ಟು ಸಂಕಷ್ಟ ಕಟ್ಟಿಟ್ಟ ಬುತ್ತಿ ಅಂತ ಹೇಳಲಾಗ್ತಿದೆ. Bureau report, T V nine.